ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮೋನಾಲಿಸಾ ಅಂದಾಕ್ಷಣ ನೆನಪಾಗೋದು ಆ ಸುಂದರ ಕಲಾಕೃತಿ. ಇಡೀ ಜಗತ್ತಿನ ಅತಿ ಸುಂದರ ಮಹಿಳೆ ಎಂಬ ಹೆಗ್ಗಳಿಕೆ ಪಡೆದುಕೊಳ್ತು ಆ ಚಿತ್ರಕಲೆ. ಇಂದಿಗೂ ಯಾರನ್ನಾದರೂ ಅತಿ ಸುಂದರಿ ಎಂದು ಹೊಗಳುವಾಗ ಕೆಲವೊಮ್ಮೆ ಮೊನಾಲಿಸಳಂತೆ ಅನ್ನೋ ಪದ ಬಳಕೆ ಮಾಡ್ತೀವಿ. ಅಷ್ಟಕ್ಕೂ ಮೊನಾಲಿಸಾ ಯಾರು? ಮೊನಾಲಿಸಳ ಆ ಭಾವಚಿತ್ರ ಇಡೀ ಜಗತ್ತಿನಲ್ಲಿ ಪ್ರಸಿದ್ಧಿಯನ್ನ ಪಡೆದಿದ್ದು ಹೇಗೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಅದು ಆಗಸ್ಟ್ 21, 1911. ಅಂದು ಸೋಮವಾರ ಬೆಳಗಿನ ಜಾವ. ಫ್ರಾನ್ಸ್ನ ರಾಜಧಾನಿ ಪ್ಯಾರಿಸ್ನ ಇಡೀ ನಗರವೇ ಜನಜಂಗುಳಿಯಿಂದ ತುಂಬಿ ಹೋಗಿತ್ತು. ಆ ತುಂಬಿದ ರಸ್ತೆಯಲ್ಲಿ ಜನರು ತಮ್ಮ ತಮ್ಮ ಕೆಲಸ ಕಾರ್ಯಗಳಿಗೆ ತೆರಳುತ್ತಿದ್ರು. ಆಗ ಅಚಾನಕ್ಕಾಗಿ ಲೌರಾ ಮ್ಯೂಸಿಯಂನಿಂದ ಇದ್ದಕ್ಕಿದ್ದಂತೆ ಮೂರು ಜನ ಅನಾಮಿಕ ವ್ಯಕ್ತಿಗಳು ಹೊರಕ್ಕೆ ಬಂದರು. ವಾಸ್ತವವಾಗಿ ಆ ವ್ಯಕ್ತಿಗಳು ಇಡೀ ರಾತ್ರಿ ಆ ಮ್ಯೂಸಿಯಂನಲ್ಲೇ ಅಡಗಿ ಕುಳಿತುಕೊಂಡಿದ್ರು. ಹೀಗೆ ಬೆಳ್ಳಂಬೆಳಗ್ಗೆ ಮ್ಯೂಸಿಯಂನಿಂದ ಹೊರಬಂದವರ ಕೈಯಲ್ಲಿ ನಿಜಕ್ಕೂ ಊಹಿಸಲಾಗದ ಬೆಲೆ ಬಾಳುವ ವಸ್ತುವೊಂದನ್ನ ಬಟ್ಟೆಯಿಂದ ಸುತ್ತಿ ಕಳ್ಳತನ ಮಾಡಿಕೊಂಡು ಗಡಿಬಿಡಿಯಲ್ಲಿ ಓಡುತ್ತಿದ್ರು. ಹೀಗೆ ಓಟಕ್ಕಿತ್ತವರೇ ಸ್ಥಳೀಯ ರೈಲ್ವೆ ನಿಲ್ದಾಣಕ್ಕೆ ತೆರಳಿ ಅಲ್ಲಿದ್ದ ರೈಲನ್ನ ಹತ್ತಿ ಕಣ್ಮರೆಯಾಗ್ತಾರೆ. ಆಗ ಸಮಯ ಸುಮಾರು ಬೆಳಗ್ಗೆ 8:45. ಅಷ್ಟೊತ್ತಿಗಾಗಲೇ ಈ ವಿಷಯ ಎಲ್ಲೆಡೆ ಶರವೇಗದಲ್ಲಿ ಹಬ್ಬಿಬಿಡ್ತು. ಆ ವ್ಯಕ್ತಿಗಳು ಯಾರು, ಕೈಯಲ್ಲಿ ಹಿಡಿದಿದ್ದಾದರೂ ಏನು ಅನ್ನೋ ಗೊಂದಲಗಳೇ ಹರಿದಾಡ್ತಿದ್ವು. ಆದರೆ ಒಂದಂತೂ ಸ್ಪಷ್ಟವಾಗಿತ್ತು, ಅವರ ಕೈಯಲ್ಲಿ ಹಿಡಿದಿದ್ದ ಆ ವಸ್ತು ಯಾವುದೋ ಬೆಲೆ ಬಾಳುವ ಚಿತ್ರಕಲೆಯೇ ಇರಬೇಕು ಅನ್ನೋದು. ಹೀಗೆ ಈ ವಿಷಯ ಇಡೀ ಪ್ಯಾರಿಸ್ ತುಂಬೆಲ್ಲ ಮಿಂಚಿನ ವೇಗದಲ್ಲಿ ಹರಿದಾಡಿಬಿಟ್ಟಿತ್ತು. ಅಷ್ಟಕ್ಕೂ ಅವರು ಕದ್ದಿದ್ದ ಆ ಪೇಂಟಿಂಗ್ ಸಾಮಾನ್ಯದ್ದಾಗಿರಲಿಲ್ಲ. ಇಂದಿಗೂ ಅತಿ ನಿಗೂಢವಾಗಿ ಉಳಿದಿರುವ ಮೊನಾಲಿಸಳ ಪೇಂಟಿಂಗ್ ಆಗಿತ್ತು. ಅಷ್ಟಕ್ಕೂ ಇವತ್ತಿನ ಮಟ್ಟಿಗೆ ಆ ಚಿತ್ರಾಕೃತಿಯ ಬೆಲೆ ನಮ್ಮ ಊಹೆಗೂ ನಿಲುಕದ್ದು. ಯಾಕಂದ್ರೆ ವರದಿಗಳ ಪ್ರಕಾರ 1962ರಲ್ಲೇ ಈ ಪೇಂಟಿಂಗ್ನ ಬೆಲೆ $100 ಮಿಲಿಯನ್ ಅಂದರೆ ಸುಮಾರು 688 ಕೋಟಿ ರೂಪಾಯಿ ಇತ್ತು. ಆದರೆ ಈಗ ಇದರ ಬೆಲೆ $830 ಮಿಲಿಯನ್ ಆಗಿದೆ. ಅಂದರೆ ಸುಮಾರು 5,712 ಕೋಟಿ ರೂಪಾಯಿ. ಅಷ್ಟಕ್ಕೂ ಈ ಒಂದು ಪೇಂಟಿಂಗ್ಗೆ ಅಷ್ಟೊಂದು ಬೆಲೆ ಬಂದಿದ್ದಾದರೂ ಹೇಗೆ? ಯಾಕಾಗಿ ಇಂದಿಗೂ ನಿಗೂಢವಾಗಿ ಉಳಿದಿದೆ ಈ ಪೇಂಟಿಂಗ್? ಅದರಲ್ಲಿರುವ ರಹಸ್ಯವಾದರೂ ಏನು? ಯಾವ ಕಾರಣಕ್ಕಾಗಿ ಇಂದಿಗೂ ಇಡೀ ಜಗತ್ತಿನ ನಂಬರ್ 1 ಪೇಂಟಿಂಗ್ ಅನ್ನೋ ಸ್ಥಾನ ಪಡೆದಿದೆ ಅನ್ನೋ ಕುತೂಹಲವನ್ನು ತಿಳಿದುಕೊಳ್ತಾ ಹೋದಂತೆಲ್ಲ ನಮ್ಮೆಲ್ಲರನ್ನೂ ನಿಜಕ್ಕೂ ಹುಬ್ಬೇರಿಸುವಂತೆ ಮಾಡುತ್ತೆ.
ಸ್ನೇಹಿತರೆ, ಮೋನಾಲಿಸಾಳ ಪೇಂಟಿಂಗ್ ಮಾಡಿದ್ದು 1503ರಲ್ಲಿ ಇಟಲಿಯ ಖ್ಯಾತ ಕಲಾವಿದ ಲಿಯಾನಾರ್ಡೋ the Vinci. ಈ ಕಲಾವಿದನ ಬಗ್ಗೆ ಹೇಳ್ತಾ ಹೋದ್ರೆ ಈತ ಸಾಮಾನ್ಯ ಮನುಷ್ಯನಲ್ಲ. ಅಂದಿನ ಕಾಲಮಾನಕ್ಕೆ ಈತ ಅತ್ಯದ್ಭುತ ದೇವಮಾನವನೇ ಎಂದು ಜನ ನಂಬಿದ್ರು. ಯಾಕಂದ್ರೆ ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನುವಂತೆ ಈತನಿಗೆ ತಿಳಿಯದ ವಿಷಯವೇ ಇರಲಿಲ್ಲ. ಕೇವಲ ಕಲಾವಿದ ಮಾತ್ರವಲ್ಲ, ಈತ ಓರ್ವ ಎಂಜಿನಿಯರ್, ಸೈಂಟಿಸ್ಟ್, ಶಿಲ್ಪಿ, ವಾಸ್ತುಶಿಲ್ಪಿ ಹಾಗೂ ಸಿದ್ಧಾಂತವಾದಿಯಾಗಿದ್ದಾತ. ಅದು ಅಲ್ಲದೆ ಈತ ಅದೆಷ್ಟು ಮೇಧಾವಿಯಾಗಿದ್ದನೆಂದರೆ ಖಗೋಳಶಾಸ್ತ್ರ, ಅಂಗರಚನಾಶಾಸ್ತ್ರ, ಸಸ್ಯಶಾಸ್ತ್ರ, ಜಲವಿಜ್ಞಾನ, ಭೂವಿಜ್ಞಾನ, ದೃಗ್ವಿಜ್ಞಾನ, ಪ್ರಾಗ್ಜೀವಶಾಸ್ತ್ರ ಹೀಗೆ ಇನ್ನೂ ಮುಂತಾದ ವಿಷಯಾಂತರಗಳಲ್ಲಿ ಅಸಾಮಾನ್ಯ ಜ್ಞಾನ ಹೊಂದಿದ್ದಾತ. ಮಾತು ಕಡಿಮೆ, ಕೆಲಸ ಜಾಸ್ತಿ ಎನ್ನುವಂತೆ ತಾನು ಮಾಡುವ ಕೆಲಸಗಳಲ್ಲಿ ಅತಿ ಪ್ರಬುದ್ಧತೆ ಹೊಂದಿದ್ದ ಮಹಾನ್ ಜ್ಞಾನಿ. ಆತ ಅದಾಗಲೇ ನೆರೆಹೊರೆಯ ದೇಶಕ್ಕೆ ಚಿರಪರಿಚಿತನಾಗಿದ್ದವನು. ಆದರೆ ಇಡೀ ಜಗತ್ತಿಗೆ ಚಿರಪರಿಚಿತವಾಗಿದ್ದು ಮಾತ್ರ ಮೊನಾಲಿಸಾಳ ಚಿತ್ರಕಲೆ ಮಾಡಿದ ನಂತರವೇ. ಅಷ್ಟಕ್ಕೂ ಆ ಪೇಂಟಿಂಗ್ ಅಸಲಿಗೆ ಯಾರದ್ದು? ಲಿಯಾನಾರ್ಡೋ the ವಿನ್ಸಿಯ ಪತ್ನಿಯ, ಆತನ ತಾಯಿಯ, ಆತನ ಪ್ರೇಯಸಿಯದ್ದ ಅನ್ನೋ ನಾನಾ ಗೊಂದಲಗಳು ಇಡೀ ಜಗತ್ತನ್ನೇ ಇಂದಿಗೂ ಕಾಡುತ್ತವೆ. ಆದರೆ ಇದೇ ವಿಷಯ ಮೊದಲು ಪ್ರಸ್ತಾಪವಾದದ್ದು 1550ರಲ್ಲಿ ಜಾರ್ಜೋ ವಸಾರಿ ಅನ್ನೋ ಲೇಖಕನಿಂದ. ಈತನೇ ಮೊಟ್ಟ ಮೊದಲ ಬಾರಿಗೆ ಇದರ ಮೂಲ ಕಲಾವಿದನಾದ ಲಿಯನಾರ್ಡೋ the ವಿನ್ಸಿಯ ಕುರಿತಾದ ಕೆಲವೊಂದಷ್ಟು ರಹಸ್ಯಗಳನ್ನು ಪ್ರಶ್ನೆ ಮಾಡಿ ಆತನ ಆತ್ಮಕಥನವನ್ನ ಮುದ್ರಣ ಮಾಡ್ದ. ಆ ಲೇಖನದ ಅನುಸಾರ ಮೋನಾಲಿಸಾಳ ಹೆಸರು ಲಿಸಾ ಗಿರಾರ್ದಿನಿ. ಈಕೆಯ ಮದುವೆ ಓರ್ವ ರೇಷ್ಮೆ ವ್ಯಾಪಾರಿಯಾಗಿದ್ದ ಸ್ಯಾನ್ ಫ್ರಾನ್ಸಿಸ್ಕೋ ಎಂಬ ವ್ಯಕ್ತಿಯೊಂದಿಗೆ ನಡೆದಿತ್ತು. ಅದು 1470ರಲ್ಲಿ. ತನ್ನ ಪತ್ನಿಯನ್ನ ಅದೆಷ್ಟು ಪ್ರೀತಿಸುತ್ತಿದ್ದನೆಂದರೆ ಆಕೆಯ ರೂಪ ಲಾವಣ್ಯ ಗುಣಕ್ಕೆ ಬೆರಗಾಗಿ ತನ್ನಂಥ ಪತ್ನಿ ಇಡೀ ಜಗತ್ತಿನಲ್ಲಿ ಎಂದೂ ಮರೆಯಾಗಬಾರದೆಂದು ಆಕೆಯ ಚಿತ್ರಾಕೃತಿ ಮಾಡಿಸೋಕೆ ಮುಂದಾದ ಎಂದು ಈ ಲೇಖನದಲ್ಲಿ ಉಲ್ಲೇಖವಾಗಿದೆ. ಹಾಗಾಗಿ ಆ ಪೇಂಟಿಂಗ್ನಲ್ಲಿ ಎರಡು ಹೆಸರುಗಳು ಹುಟ್ಟಿಕೊಂಡವು. ಒಂದು ಮಡೋನ್ನಾ ಲೀಸಾ ಅಂತ. ಇಟಲಿ ಭಾಷೆಯಲ್ಲಿ ಮಡೋನ್ನಾ ಅಂದರೆ ಮೇಡಮ್ ಎಂದಾಗತ್ತೆ. ಹಾಗಾಗಿ ಮಡೋನ್ನಾ ಹೆಸರನ್ನ ಚಿಕ್ಕದಾಗಿ ಮೋನಾ ಎಂದು ಬದಲಾಯಿಸಲಾಯಿತು. ಇನ್ನು ಎರಡನೆಯ ಹೆಸರು ಲಾ ಜೋಕೊಂಡ. ತನ್ನ ಮದುವೆಯಾದ ಬಳಿಕ ಲಿಸಾ ದೆಲ್ ಜೊಕೊಂಡ ಎಂದು ಬದಲಾಯಿತು. ಈ ಹೆಸರು ಇಟಲಿ ಭಾಷೆಯಲ್ಲಿ ಹಸನ್ಮುಖಿ ಎಂದಾಗತ್ತೆ. ಹಾಗಾಗಿ ಆಕೆಯ ಮಂದಹಾಸಭರಿತ ಹಸನ್ಮುಖಕ್ಕೆ ಲಾ ಜೊಕೊಂಡ ಎಂಬ ಹೆಸರಾಯಿತು ಎಂದು ಉಲ್ಲೇಖ ಮಾಡಿದ್ದ. ಈಗಲೂ ಕೂಡ ಈ ಮೋನಾಲಿಸಾಳ ಪೇಂಟಿಂಗ್ ಮೇಲೆ ಲಾ the ಜೋಕೊಂಡೋ ಎಂಬ ಹೆಸರನ್ನೇ ಮುದ್ರಿಸಲಾಗಿದೆ. ಈ ರಹಸ್ಯ 550ರಲ್ಲೇ ಪ್ರಕಟವಾದರೂ ಕೂಡ ಜನ ಮಾತ್ರ ಅದನ್ನ ನಂಬಲೇ ಇಲ್ಲ. ಆ ಗೊಂದಲಗಳಲ್ಲೇ ನಾನಾ ರಹಸ್ಯಮಯ ವಿಚಾರಗಳು ತುಳುಕು ಹಾಕಿಕೊಳ್ಳೋದಕ್ಕೆ ಶುರುವಾಯಿತು. ಆ ಚಿತ್ರದಲ್ಲಿರುವ ವ್ಯಕ್ತಿ ಬೇರೆ ಯಾವುದೋ ಮಹಿಳೆ ಎಂಬ ಗುಮಾನಿ ಎಲ್ಲೆಡೆಯೂ ಹರಿದಾಡತೊಡಗಿತು.
ಆ ಫೋಟೋ ಕಲಾವಿದನ ಅಮ್ಮಂದೆಂದೋ ಆತನ ಪತ್ನಿಯದ್ದೋ ಸಾಲದಕ್ಕೆ ಆ ಪೇಂಟಿಂಗ್ನಲ್ಲಿ ಕಲಾವಿದ the Vinci ತನ್ನನ್ನೇ ತಾನು ಹೆಣ್ಣಿನ ಆಕೃತಿಯಲ್ಲಿ ಅನುಭವಿಸಿ ಚಿತ್ರಿಸಿದ್ದಾನೆಂಬ ನಾನಾ ಊಹಾಪೋಹಗಳು ಹರಿದಾಡತೊಡಗಿದವು. ಇದನ್ನೇ 1857ರಲ್ಲಿ ಲಿಲ್ಲಿ ಸ್ಟುವಾರ್ಟ್ ಅನ್ನುವ ಪತ್ರಕರ್ತೆಯೊಬ್ಬಳು ಮೊನಾಲಿಸಳ ಚಿತ್ರಕ್ಕೆ ಕಲಾವಿದ ದ ವಿನ್ಸಿಯ ಭಾವಚಿತ್ರವನ್ನ ಡಿಜಿಟಲೀಕರಣಗೊಳಿಸಿ ಒಂದು ಅಂಕಣವನ್ನು ಬರೀತಾಳೆ. ಆದರೆ ಆ ಮೋನಾಲಿಸಾ ಚಿತ್ರ ರೇಷ್ಮೆ ವ್ಯಾಪಾರಿ ಪತ್ನಿಯದ್ದೇ ಅನ್ನುವ ಸಂಶಯ ಬಗೆಹರಿದದ್ದು ಓರ್ವ ಸಂಶೋಧಕನಿಂದ. ಆತ ಬರೋಬ್ಬರಿ 25 ವರ್ಷಗಳ ಕಾಲ ಈ ಚಿತ್ರಕಲೆಯ ಹಿಂದೆ ಬಿದ್ದು ಸತ್ಯಾಂಶಗಳ ಹುಡುಕಾಟಕ್ಕೆ ಬಿದ್ದ. ಆತನ ಸತತ ಪ್ರಯತ್ನಕ್ಕೆ ಜಯ ಸಿಕ್ಕಿತ್ತು 2004ರಲ್ಲಿ. ಆತನ ವರದಿಯಲ್ಲಿ ಈ ರೀತಿ ಉಲ್ಲೇಖ ಮಾಡಿದ್ದ. ಅದೇನಂದ್ರೆ, ಲಿಯಾನಾರ್ಡೋ the Vinci ಹಾಗೂ ರೇಷ್ಮೆ ವ್ಯಾಪಾರಿಯಾಗಿದ್ದ ಲಾ ಜೋಕೊಂಡೋ ಇಬ್ಬರ ಕುಟುಂಬಗಳ ಮಧ್ಯೆ ಅವಿನಾಭಾವ ನಂಟಿತ್ತು. ಹಾಗಾಗಿ ಲೀಸಾಳ ಮದುವೆಯಾಗಿದ್ದು 1495 ಮಾರ್ಚ್ 5ರಂದು. ಆಗ ಆಕೆಯ ವಯಸ್ಸು ಕೇವಲ 16 ವರ್ಷವಷ್ಟೇ. ಫ್ರಾನ್ಸೆಸ್ಕೋನ ವಯಸ್ಸು 30 ವರ್ಷ. ಹಾಗಾಗಿ ಅವರಿಬ್ಬರ ವಯಸ್ಸಿನ ಅಂತರ 14 ವರ್ಷವಾಗಿತ್ತು ಎಂದು ದಾಖಲೆ ಒದಗಿಸಿದ್ದ. ಮೊನಾಲಿಸಾಳ ಪೇಂಟಿಂಗ್ ಮಾಡೋಕೆ ಅಸಲಿ ಕಾರಣವೇನು ಅನ್ನೋದನ್ನ ಇಲ್ಲಿ ದಾಖಲಿಸ್ತಾರೆ. ಅದೇನಂದ್ರೆ, ಮೊನಾಲಿಸಾಳ ಪೇಂಟಿಂಗ್ ಮಾಡಿದ್ದು 1503ರಲ್ಲಿ, ಅಂದ್ರೆ ಆಕೆಯ ವಯಸ್ಸು ಆಗ 24 ವರ್ಷವಾಗಿತ್ತು. ಆಕೆಯ ಚಿತ್ರ ಬಿಡಿಸೋಕೆ ಕಾರಣ ಒಂದು, ಆಕೆಯ ಪತಿ ಹೊಸ ಮನೆಯನ್ನ ಕಟ್ಟಿಸಿದಾಗ ಆಕೆಯ ಮೇಲಿದ್ದ ಪ್ರೀತಿಗಾಗಿ ಕಾಣಿಕೆ ನೀಡಿರಬಹುದು, ಅಥವಾ 1502ರಲ್ಲಿ ಆಕೆಗೆ ಎರಡನೇ ಮಗನ ಜನನವಾಯಿತು. ಈ ಕಾರಣಕ್ಕಾಗಿ ಆಕೆಯ ಪೇಂಟಿಂಗ್ ಮಾಡಿಸಲಾಯಿತು ಎನ್ನುವ ಉತ್ತರ ನೀಡ್ತಾರೆ. ಆದರೆ ಈ ಕಾರಣವನ್ನ ಅದೆಷ್ಟೋ ಮಂದಿ ಒಪ್ಪುವುದಿಲ್ಲ. ಯಾಕಂದ್ರೆ ಆಕೆಯ ಮುಖವನ್ನ ದಿಟ್ಟಿಸಿ ನೋಡಿದಾಗ ಆಕೆಯ ಕೂದಲಿಗೆ ತೆಳು ಪದರದ ವೇಲ್ ರೀತಿಯ ಬಟ್ಟೆಯನ್ನ ಸುತ್ತಿರೋದು ಕಾಣಿಸುತ್ತೆ. ಈ ಪರದೆಯನ್ನ ಹಾಕುವ ಕಾರಣ ಮನೆಯಲ್ಲಿ ಯಾರಾದರೂ ತೀರಿ ಹೋದರೆ ಮಾತ್ರ ಧರಿಸುವಂಥದ್ದು. ಇಲ್ಲಿ ಮತ್ತೊಂದು ಸೋಜಿಗವೆಂದ್ರೆ ಮೋನಾಲಿಸಾ ಇಟಲಿಯವಳು, ಅದರ ಕಲಾವಿದ ಲಿಯಾನಾರ್ಡೋ ಕೂಡ ಇಟಲಿಯವರೇ. ಹಾಗಾದ್ರೆ ಈ ಪೇಂಟಿಂಗ್ ಫ್ರಾನ್ಸ್ಗೆ ಹೇಗೆ ಬಂತು ಅನ್ನೋದು. ಈ ಎಲ್ಲ ಕಾರಣಗಳನ್ನು ಗಮನಿಸಿದಾಗ 1516ರಲ್ಲಿ ಫ್ರಾನ್ಸ್ನ ರಾಜ ಒಂದನೇ ಫ್ರಾನ್ಸಿಸ್ ಲಿಯಾನಾರ್ಡೋ ವಿನ್ಸಿಯ ಅಗಾಧ ಜ್ಞಾನಕ್ಕೆ ಬೆರಗಾಗಿ ಫ್ರಾನ್ಸ್ನಲ್ಲಿಯೇ ನೆಲೆಸುವಂತೆ ಮನವಿ ಮಾಡ್ತಾನೆ. ಹಾಗಾಗಿ ತನ್ನೊಂದಿಗೆ ಮೊನಾಲಿಸಳ ಪೇಂಟಿಂಗ್ ತೆಗೆದುಕೊಂಡು ಫ್ರಾನ್ಸ್ನಲ್ಲೇ ನೆಲೆಸ್ತಾನೆ ಲಿಯಾನಾರ್ಡೋ ವಿನ್ಸಿ. ಅದುವರೆಗೂ ಕೂಡ ಮೊನಾಲಿಸಳ ಪೇಂಟಿಂಗ್ ಪೂರ್ಣವಾಗಿರೋದಿಲ್ಲ. ಇದು 1503ರಲ್ಲಿ ಶುರುವಾದರೂ ಕೂಡ ಈ ಚಿತ್ರಕಲೆ ಪೂರ್ಣವಾದದ್ದು 1517ರಲ್ಲಿ. ಅಷ್ಟೊತ್ತಿಗಾಗಲೇ ಕಲಾವಿದ ಲಿಯಾನಾರ್ಡೋ the Vinci ಫ್ರಾನ್ಸ್ನಲ್ಲೇ ನೆಲೆಸಿದ್ದ. ಪ್ರತಿ ಸಾರಿಯೂ ಆತನಿಗೆ ಅದ್ಯಾಕೋ ಮೊನಾಲಿಸಳ ಮುಖದ ಭಾಗವನ್ನು ಚಿತ್ರಿಸುವಾಗ ಸಮಾಧಾನವೇ ಆಗುತ್ತಿರಲಿಲ್ಲ.
ಹೀಗಾಗಿ ಹಲವು ಬಾರಿ ಆಕೆಯ ಮುಖದಲ್ಲಿ ಹಲವಾರು ಬದಲಾವಣೆಗಳಾದವು. ಅಷ್ಟೊತ್ತಿಗಾಗಲೇ 1519ರಲ್ಲಿ ಅನಾರೋಗ್ಯಕ್ಕೆ ತುತ್ತಾದ ಲಿಯಾನಾರ್ಡೋ ಅಸುನೀಗ್ತಾನೆ. ಆತನ ನೆನಪಿನಾರ್ಥ ಫ್ರಾನ್ಸ್ನ ರಾಜ ಲಿಯಾನಾರ್ಡೋನ ಚಿತ್ರಕಲೆಯನ್ನ ತನ್ನ ರಾಯಲ್ ಕಲೆಕ್ಷನ್ನಲ್ಲಿ ಇಟ್ಕೊಳ್ತಾನೆ. ಇದಾಗಿ ಅಂದರೆ 1792ರಲ್ಲಿ ಸುಮಾರು 150 ವರ್ಷಗಳ ಬಳಿಕ ಫ್ರೆಂಚರಲ್ಲಾದ ಕ್ರಾಂತಿಯಿಂದಾಗಿ ಈ ಪೇಂಟಿಂಗನ್ನು ರಾಜನ ಅರಮನೆಯಿಂದ ಲೌರಾ ಮ್ಯೂಸಿಯಂಗೆ ಸ್ಥಳಾಂತರಿಸಲಾಗುತ್ತೆ. ಹಾಗಾಗಿ 1911ರಂದು ಇದೇ ಕಾರಣ ಇಟ್ಟುಕೊಂಡು ಈ ಮೊನಾಲಿಸಾಳ ಪೇಂಟಿಂಗನ್ನು ಅಪಹರಿಸಲಾಯಿತು. ಇದರ ಮಾಸ್ಟರ್ ಮೈಂಡ್ ಆಗಿದ್ದವನು ವಿನ್ಸೆನ್ಜೋ ಪೆರುಗಿಯಾ. ಈತ ತನ್ನ ಇಬ್ಬರು ಸ್ನೇಹಿತರೊಂದಿಗೆ ಕೂಡಿ ಈ ಪೇಂಟಿಂಗ್ ಕಳ್ಳತನ ಮಾಡಿದ್ದ. ಈತ ಮೂಲತಃ ಇಟಲಿಯ ರಾಷ್ಟ್ರೀಯವಾದಿಯಾಗಿದ್ದವನು. ಈತನ ಪ್ರಕಾರ ಮೊನಾಲಿಸಾಳ ಪೇಂಟಿಂಗ್ ಇಟಲಿಯಲ್ಲೇ ಇರಬೇಕು, ಫ್ರಾನ್ಸ್ನಲ್ಲಲ್ಲ ಎಂದು. ಹಾಗಾಗಿ ಈ ಪೇಂಟಿಂಗ್ ಅನ್ನ ಕಳವು ಮಾಡಿ ತಮ್ಮ ರಾಷ್ಟ್ರ ಇಟಲಿಯಲ್ಲಿಟ್ಟುಕೊಳ್ತಾರೆ. ಅಷ್ಟಕ್ಕೂ ಈ ಮೊನಾಲಿಸಾ ಚಿತ್ರಕ್ಕೆ ಯಾಕಷ್ಟು ಬೇಡಿಕೆ ಅನ್ನೋದನ್ನ ಮೊದಲಿಗೆ ನೋಡೋದಾದ್ರೆ, ಈ ಪೇಂಟಿಂಗ್ ಮಾಡಿರೋದು ಯಾವುದೋ ಪೇಪರ್ ಮೇಲೋ ಕ್ಯಾನ್ವಾಸ್ ಮೇಲೋ ಅಲ್ಲ, ಬದಲಿಗೆ ಪೋಪ್ಲಾರ್ ಅನ್ನೋ ಮರದ ಹಲಗೆಯ ಮೇಲೆ. ಅಂದಿನ ಕಾಲದಲ್ಲಿ ಪೇಂಟರ್ಗಳಿಗೆ ಅತ್ಯುತ್ತಮವಾಗಿತ್ತು ಈ ಮರ. ಅಷ್ಟಕ್ಕೂ ಈ ಪೇಂಟಿಂಗ್ ಅಷ್ಟೊಂದು ದೊಡ್ಡದು ಅಲ್ಲ, ಅಳತೆಯಲ್ಲೂ ಯಾವುದೇ ಗಮನಾರ್ಹವಾಗಿರುವಂಥದ್ದು ಅಲ್ಲ. ಇದರ ಸುತ್ತಳತೆ ಕೇವಲ 77ಕ್ಕೆ 53 ಇಂಚುಗಳಷ್ಟಿದೆ. ಆದರೆ ಅಂದಿನ ಕಾಲದಲ್ಲಿ ಈ ಫೋಟೋ ಮಾಡಿದ್ದ ಕ್ರಾಂತಿ ಎಷ್ಟಿತ್ತೆಂದ್ರೆ ಪಾಸ್ಪೋರ್ಟ್ ಫೋಟೋಗ್ರಫಿಯ ಕಲ್ಪನೆ ಶುರುವಾಗಿದ್ದೇ ಅಲ್ಲಿಂದ. ಅಲ್ಲಿವರೆಗೂ ಈ ರೀತಿಯ ಚಿತ್ರಗಳು ಇರಲಿಲ್ಲ. ಅಂದಿನ ಕಾಲದಲ್ಲಿ ಚಿತ್ರ ಬಿಡಿಸುವಾಗ ಕಂದು ಬಣ್ಣದ್ದೋ ಅಥವಾ ಹಳದಿ ಬಣ್ಣದಲ್ಲೋ ಮಾಡಲಾಗ್ತಿತ್ತು. ಅದರಂತೆ ಈ ಮೊನಾಲಿಸಾ ಚಿತ್ರವನ್ನ ಹಳದಿ ಮಿಶ್ರಣದಲ್ಲೇ ಮಾಡಲಾಗಿತ್ತು. ಈ ಚಿತ್ರವನ್ನ ಕಂಡ ಅಲ್ಲಿನ ಪ್ರೊಫೆಸರ್ ಒಬ್ಬರು ಅದರಲ್ಲಿದ್ದ ಮಹಿಳೆಯನ್ನ ಕೊಲೆಸ್ಟ್ರಾಲ್ ಕಾಯಿಲೆ ಬಂದಂತಿದ್ದಾಳೆ ಎಂದು ಜರಿದಿದ್ರು. ಅದಕ್ಕೆ ಎರಡು ಕಾರಣಗಳಿವೆ. ಅದೇನಂದ್ರೆ, ಈ ಪೇಂಟಿಂಗ್ ಮೇಲೆ ವಾರ್ನಿಷ್ ಕಲರ್ ಬಳಿಯಲಾಗಿದೆ. ಯಾಕಂದ್ರೆ ಇದನ್ನ ತೇವಾಂಶ ಮತ್ತು ವಾತಾವರಣಕ್ಕೆ ಸಿಲುಕಿ ನಶಿಸದಂತೆ ಸಂರಕ್ಷಿಸಿಡುವ ಉದ್ದೇಶದಿಂದ. ಮತ್ತೊಂದು ಒರಿಜಿನಲ್ ಫೋಟೋವನ್ನ ಕಾಲಕ್ರಮೇಣ ಕಲರ್ ಬ್ಲೀಚ್ ಮಾಡಿದ್ದಕ್ಕಾಗಿ ಹಳದಿ ಬಣ್ಣಕ್ಕೆ ತಿರುಗಿದೆ. ಈ ಪೇಂಟಿಂಗ್ ಯಾವ ಸ್ಟೈಲ್ನಲ್ಲಿತ್ತು ಎಂದರೆ ಅದು ಅಂದಿಗೆ ರಚಿತವಾಗಿದ್ದ ಸ್ಮೂಮ್ಯಾಟೋ ಪೇಂಟಿಂಗ್ ಎಂದೇ ಪ್ರಸಿದ್ಧವಾಗಿತ್ತು. ಇದರಲ್ಲಿ ಬಣ್ಣವನ್ನ ಮಿಶ್ರಣಗೊಳಿಸುವ ವಿಧಾನವಾಗಿತ್ತು. ಮೊನಾಲಿಸಾಳ ಚಿತ್ರದ ಬ್ಯಾಕ್ಗ್ರೌಂಡ್ನಲ್ಲಿರೋದು ಇಟಲಿಯ ಆರ್ನಾ ವ್ಯಾಲಿ. ಇದೆಲ್ಲವನ್ನ ಮಾಡಿರೋದು ಔಟ್ಲೈನ್ಗಳ ಸಹಾಯದಿಂದ. ಯಾವುದೇ ವ್ಯಾಪ್ತಿಯನ್ನು ಬಳಸದೆ ಔಟ್ಲೈನ್ಗಳನ್ನು ಮತ್ತು ಅದರ ಬ್ಯಾಕ್ಗ್ರೌಂಡನ್ನು ಪರಿಪೂರ್ಣವಾಗಿ ಮಿಶ್ರಣ ಮಾಡುವುದೇ ಸ್ಮೂಮ್ಯಾಟೋ ಪೇಂಟಿಂಗ್ನ ಟೆಕ್ನಿಕ್ ಆಗಿತ್ತು. ಇದೇ ರಹಸ್ಯ ಮೊನಾಲಿಸಾಳ ನಗುವಿನ ಹಿಂದೆ ಕೆಲಸ ಮಾಡಿರುವಂಥದ್ದು.
ಮೋನಾಲಿಸಾಳ ಮುಖವನ್ನೇ ಸರಿಯಾಗಿ ಗಮನಿಸಿದಾಗ ಹತ್ತಿರದಿಂದ ಮೋನಾಲಿಸಾಳ ತುಟಿ ಹಸನ್ಮುಖಿಯಾಗಿರುವಂತೆ ಭಾಸವಾಗುತ್ತೆ. ಅದೇ ದೂರದಿಂದ ಗಮನಿಸಿದಾಗ ಸಿಡುಕು ಮುಖದಂತೆ ಕಾಣಿಸುತ್ತೆ. ಮೋನಾಲಿಸಾಳ ಹಣೆ, ಕೆನ್ನೆ, ಕಣ್ಣು ಅದರ ಬ್ಯಾಕ್ಗ್ರೌಂಡ್ ಗಮನಿಸುತ್ತಿದ್ದಾಗ ಮೋನಾಲಿಸಾ ನಗುತ್ತಿರುವಂತೆ ಕಾಣಿಸ್ತಾಳೆ. ಅದೇ ತುಟಿಯನ್ನ ಗಮನಿಸಿದ್ರೆ ನಗುವು ಕಾಣಿಸೋದೇ ಇಲ್ಲ. ಇದೇ ಸೋಜಿಗವನ್ನ ಸೃಷ್ಟಿಸೋಕೆ ಲಿಯಾನಾರ್ಡೋ the Vinci ತೆಗೆದುಕೊಂಡಿದ್ದು ಬರೋಬ್ಬರಿ 14 ವರ್ಷಗಳು. ಆತ ಅದೆಷ್ಟೋ ರಾತ್ರಿಗಳು ಫ್ಲಾರೆನ್ಸ್ನ ಆಸ್ಪತ್ರೆಗಳಲ್ಲಿ ಶವಗಳನ್ನು ಪರೀಕ್ಷಿಸುತ್ತಿದ್ದ. ಮುಖದ ತ್ವಚೆಯನ್ನ ಕತ್ತರಿಸಿ ತ್ವಚೆಯಲ್ಲಿನ ನರಗಳು ಹೇಗೆ ಕೆಲಸ ಮಾಡ್ತಾವೆ ಅನ್ನೋದನ್ನ ಪರೀಕ್ಷಿಸುತ್ತಿದ್ದ. ನಗುವಾಗ ಹೇಗೆ ನರಗಳು ಸ್ಪಂದಿಸ್ತಾವೆ, ಮಾಂಸಖಂಡಗಳು ಹೇಗೆ ಬದಲಾಗ್ತವೆ ಅನ್ನೋದನ್ನ ಕೂಲಂಕುಷವಾಗಿ ಪರೀಕ್ಷಿಸಿದ್ದ. ಈ ಸಂಗತಿಯನ್ನೇ ಆತ ತನ್ನ "The Muscles Which Move the Lips Are Numerous in Man Than in Any Other Animal" ಎಂಬ ಪುಸ್ತಕದಲ್ಲಿ ದಾಖಲಿಸಿದ. ಈ ಪರೀಕ್ಷೆಯಲ್ಲಿ ಕೇವಲ ಮನುಷ್ಯರ ನಗುವಿನ ಮೇಲೆ ಕೇಂದ್ರೀಕರಿಸಿದಾಗ ತ್ವಚೆಯ ಮಾಂಸಖಂಡಗಳು ಅತಿ ಸೂಕ್ಷ್ಮವಾದ ಕಾರಣ ಮತ್ತೊಂದು ಪ್ರಾಣಿಯ ಪರೀಕ್ಷೆಗೆ ಮುಂದಾದ. ಅದು ಕುದುರೆಯ ತ್ವಚೆಯ ಮೇಲೆ ನಡೆದ ಪರೀಕ್ಷೆಯಾಗಿತ್ತು. ಇದರಲ್ಲಿ ಮನುಷ್ಯರ ನಗುವನ್ನ ಕುದುರೆಗಳ ತ್ವಚೆಗೆ ಹೋಲಿಕೆ ಮಾಡುವುದಾಗಿತ್ತು. ಈ ಸಾರಾಂಶವನ್ನೇ ಆತ ಹೀಗೆ ಬರೀತಾನೆ: "Notice whether the muscle that raises the nostrils of the horses is the same as that which lies here in man." ಈ ರೀತಿಯಾದ ಸಂಶೋಧನೆ ಜಗತ್ತಿನಲ್ಲೇ ನಡೆದಿರಲಿಲ್ಲ. ಮನುಷ್ಯನ ನಗುವನ್ನ ಕುದುರೆಗೆ ಹೋಲಿಕೆ ಮಾಡಿದ್ದು ಇದೇ ಮೊದಲಾಗಿತ್ತು. ಆದರೆ ಕಲಾವಿದನ ಸಂಶೋಧನೆ ಇಷ್ಟಕ್ಕೆ ಮುಗಿಲಿಲ್ಲ. ನಂತರ ಆತನ ದೃಷ್ಟಿ ನೆಟ್ಟಿದ್ದೆ ಆಪ್ಟಿಕ್ಸ್ ಮೇಲೆ, ಅಂದ್ರೆ ದೃಗ್ವಿಜ್ಞಾನದ ಮೇಲೆ. ಈ ಪರೀಕ್ಷೆಯಲ್ಲಿ ನಮ್ಮ ದೃಷ್ಟಿಯನ್ನ ಗಮನಿಸಿದಾಗ ಮೊದಲು ನಮ್ಮ ಕಣ್ಣಿನ ಮುಖಾಂತರ ಬೆಳಕು ಪ್ರವೇಶಿಸಿ ನಂತರ ರೆಟಿನಾ ಭಾಗವಾದ ಫೋವಿಯಾ ಪ್ರವೇಶಿಸಿದಾಗ ಅದು ನಮಗೆ ಪ್ರತಿ ಬಾರಿಯೂ ಆ ಚಿತ್ರದ ಅಥವಾ ಆ ದೃಶ್ಯದ ಸಂಪೂರ್ಣತೆಯನ್ನು ಪರೀಕ್ಷಿಸಲು ಅನುವು ಮಾಡಿಕೊಡುತ್ತೆ. ಹೀಗೆ ಅದರಲ್ಲಿರುವ ಕಪ್ಪು ಬಣ್ಣದ ನೆರಳನ್ನ ಸೂಕ್ಷ್ಮವಾಗಿ ಗ್ರಹಿಸಿ ನಮ್ಮ ಮೆದುಳಿಗೆ ರವಾನಿಸುತ್ತೆ. ಆಗ ನಮ್ಮ ಬಾಹ್ಯ ದೃಷ್ಟಿ ನಮ್ಮನ್ನ ಯಾವುದೇ ಕೋನದಿಂದಲೂ ಗಮನಿಸಿದಾಗ ನಮ್ಮನ್ನೇ ನೋಡುತ್ತಿರುವಂತೆ, ನಗುತ್ತಿರುವಂತೆ ಭಾಸವಾಗುವಂತೆ ಮಾಡುತ್ತೆ. ಬರೀ ತುಟಿಯನ್ನ ಗಮನಿಸಿದಾಗ ಅದೊಂದು ನೇರ ಗೆರೆಯಂತೆ ಕಂಡು ಬರುತ್ತಾದರೂ ಅದರ ನೆರಳು ದೂರದಿಂದ ಮುಗುಳ್ನಗುತ್ತಿರುವಂತೆ ಕಾಣಿಸುತ್ತೆ. ಈ ಮೋನಾಲಿಸಾಳ ಪೇಂಟಿಂಗ್ ಇರೋದು ಕೇವಲ ಒಂದೇ ಒಂದಲ್ಲ, ಬದಲಿಗೆ ಎರಡೂ ಒಂದೇ ರೀತಿಯಾಗಿ ಚಿತ್ರಿಸಲಾಗಿದೆ. ಎರಡನೇ ಪೇಂಟಿಂಗ್ ಚಿತ್ರಿತವಾದದ್ದು 1504ರಲ್ಲಿ. ಮತ್ತೊಬ್ಬ ಖ್ಯಾತ ಕಲಾವಿದನಾದ ರೆಫಲ್ ಎಂಬಾತ ಈ ಪೇಂಟಿಂಗ್ ಅನ್ನ ಬಿಡಿಸಿದ್ದ. ಅದು ಪೆನ್ ಮತ್ತು ಇಂಕ್ ಬಳಸಿ ಒಂದು ಸ್ಕೆಚ್ ಮಾಡಿದ್ದ. ಇದಕ್ಕೂ ನಿಜವಾದ ಮೋನಾಲಿಸಾ ಪೇಂಟಿಂಗು ಅಜಗಜಾಂತರ ವ್ಯತ್ಯಾಸ ಕಾಣ್ತಿತ್ತು. ಆದರೆ ಇದು ನಿಜವಾದ ಪೇಂಟಿಂಗ್ನ ಕಾಪಿ ಮಾಡಲಾಗಿತ್ತು ಅಂತ ಆ ಫೋಟೋವನ್ನ ಕೈ ಬಿಡಲಾಯಿತು. ಮತ್ತೊಂದು ವರದಿಯನ್ವಯ ಈ ಎರಡು ಪೇಂಟಿಂಗ್ ಮಾಡಿದ್ದು ಮೂಲ ಕಲಾವಿದನಾದ ಲಿಯಾನಾರ್ಡೋ ದಾ ವಿನ್ಸಿ ಅವರೇ. ಯಾಕಂದ್ರೆ ಎರಡನ್ನ ಗಮನಿಸಿ ಒಂದೇ ಅತ್ಯದ್ಭುತವಾದ ಪೇಂಟಿಂಗ್ ಮಾಡಬೇಕೆಂಬ ಆಕಾಂಕ್ಷೆ ಅವರದ್ದಾಗಿತ್ತು. ಹಾಗಾಗಿ ಈ ವಿಷಯವೇ ಇಂದಿಗೂ ಪ್ರತಿಯೊಬ್ಬರನ್ನೂ ಕಾಡುತ್ತಿರುವ ವಿಷಯ. 2010ರಲ್ಲಿ ಮೋನಾಲಿಸಾ ಫೌಂಡೇಶನ್ ಈ ಎರಡು ಕಲಾಕೃತಿಗಳ ರಹಸ್ಯ ಭೇದಿಸೋಕೆ ಸಂಶೋಧನೆಗೆ ಮುಂದಾಯಿತು. ಅದರಲ್ಲಿ ಪತ್ತೆಯಾದ ಅಂಶವೆಂದರೆ ಈ ಪೇಂಟಿಂಗ್ಗಳಲ್ಲಿ ಒಂದರಲ್ಲಿ ಮೊನಾಲಿಸಾಳ ಕೈ ಹಾಗೂ ಮುಖವನ್ನ ಮೂಲ ಕಲಾವಿದರಾದ ಲಿಯಾನಾರ್ಡೋ ದಾ ವಿನ್ಸಿ ಅವರೇ ಖುದ್ದು ಬರೆದಿದ್ದಾರೆ. ಆದರೆ ಅದರ ಬ್ಯಾಕ್ಗ್ರೌಂಡ್ಗಳನ್ನು ಮತ್ತೊಂದು ಕಲಾವಿದನಿಂದ ಬಿಡಿಸಲಾಗಿದೆ ಎಂದು ವರದಿ ಮಾಡಿತ್ತು. ಇಲ್ಲಿ ನಾವೆಲ್ಲರೂ ಗಮನಿಸಬೇಕಾದ ಅಂಶ ಅಂದರೆ ಮೊನಾಲಿಸಾ ಪೇಂಟಿಂಗ್ ಯಾಕೆ ಅಷ್ಟೊಂದು ಫೇಮಸ್ ಆಯಿತು ಅಂದರೆ, ಯಾವಾಗ ದೇಶ ದೇಶಗಳ ನಡುವೆ ಕಿತ್ತಾಟವಾಗಿ ಕಳ್ಳತನವಾಯಿತೋ ಅಲ್ಲಿಂದಲೇ ಇದರ ಖ್ಯಾತಿಯು ಉಲ್ಬಣವಾಗೋಕೆ ಶುರುವಾಯಿತು. ಈ ಪೇಂಟಿಂಗ್ ಕದ್ದ ಗ್ಯಾಂಗ್ ಸದಸ್ಯ ಇಟಲಿಯವನಾದರೂ ಈ ಲೋರಾ ಮ್ಯೂಸಿಯಂನ ಸಿಬ್ಬಂದಿಯಾಗಿದ್ದ. ಇಟಲಿ ಮತ್ತು ಫ್ರಾನ್ಸ್ ತಿಕ್ಕಾಟದಲ್ಲಿ ತನ್ನ ಪಿತೂರಿ ರೂಪಿಸಿದ್ದ. ಅದರಂತೆ ಅಂದು ರಾತ್ರಿ ಮ್ಯೂಸಿಯಂನ ಕೋಣೆಯೊಂದರಲ್ಲಿ ಅವಿತು ಕುಳಿತು ಬೆಳಗಾಗುವುದರೊಳಗೆ ಆ ಚಿತ್ರಕಲೆಯನ್ನೇ ಕದ್ದೊಯ್ದಿದ್ದ. ಹೀಗೆ ಕದ್ದು ನಾಪತ್ತೆಯಾದ ಕಳ್ಳರನ್ನ ಪತ್ತೆ ಹಚ್ಚಲು ಫ್ರಾನ್ಸ್ ಸರ್ಕಾರ 50 ಪತ್ತೆದಾರಿಗಳನ್ನ ನಿಯೋಜಿಸಿದ್ರೂ ಕೂಡ ಯಾವುದೇ ಸುಳಿವು ಪತ್ತೆಯಾಗಲಿಲ್ಲ. ಹೀಗೆ 2 ವರ್ಷಗಳೇ ಕಳೆದು ಬಿಟ್ವು. ಹೀಗೆ ಕಳ್ಳ ವಿಸೆನ್ಜೋ ಪೆರುಗಿಯಾ ಇದನ್ನ ಮಾರಿ ಹಣ ಗಳಿಸಲು ಮುಂದಾದ. ಹೀಗೆ ಯಾವುದೋ ವ್ಯಾಪಾರಿಯೊಬ್ಬನಿಗೆ ಮಾರಲು ಯತ್ನಿಸಿದಾಗ ಈ ಪೇಂಟಿಂಗ್ ನೋಡಿ ಆತನಿಗೆ ಇದು ಮೊನಾಲಿಸಾಳ ಅಸಲಿ ಚಿತ್ರವೇ ಎಂಬುದು ಮನದಟ್ಟಾಗತ್ತೆ. ಕೂಡಲೇ ಈ ವಿಷಯವನ್ನ ಪತ್ತೆದಾರಿಗಳಿಗೆ ಮುಟ್ಟಿಸ್ತಾನೆ. ಫ್ರಾನ್ಸ್ ಸರ್ಕಾರ ಕಳ್ಳನನ್ನ ಬಂಧಿಸಿ 6 ತಿಂಗಳ ಕಾಲ ಸೆರೆಮನೆಯಲ್ಲಿಡುತ್ತೆ. ಇದಾದ ನಂತರ ಫ್ರಾನ್ಸ್ ಸರ್ಕಾರ ಈ ಪೇಂಟಿಂಗ್ ಅನ್ನ ಬುಲೆಟ್ ಪ್ರೂಫ್ ಗ್ಲಾಸ್ನಲ್ಲಿ ಭದ್ರವಾಗಿ ಇಟ್ಟಿದೆ. ಅಲ್ಲದೆ ಈ ಕೋಣೆಯಲ್ಲಿನ ಟೆಂಪರೇಚರ್ ಬಗ್ಗೆಯೂ ಅತಿ ನಿಗಾವಹಿಸಲಾಗ್ತಿದೆ. ಅದೇನಂದ್ರೆ ಈ ಫೋಟೋಗೆ ಯಾವುದೇ ರೀತಿಯಲ್ಲೂ ಹಾನಿಯಾಗಬಾರದು ಎಂಬ ಉದ್ದೇಶದಿಂದ ಸ್ಟ್ರಿಕ್ಟ್ ಕ್ಲೈಮೇಟ್ ಕಂಟ್ರೋಲ್ ತಂತ್ರಜ್ಞಾನ ಅಳವಡಿಸಲಾಗಿದೆ. ಇಲ್ಲಿನ ತೇವಾಂಶ 50% ಪ್ಲಸ್ 10%, ಹಾಗೆಯೇ ಟೆಂಪರೇಚರ್ 18 ಡಿಗ್ರಿಯಿಂದ 21 ಡಿಗ್ರಿಯಷ್ಟು ಕಾಯ್ದಿರಿಸಿಕೊಂಡಿದೆ. 4 ಮೂಲೆಗಳಲ್ಲೂ ಕ್ಯಾಮೆರಾ ಕಣ್ಗಾವಲು ಅಳವಡಿಸಲಾಗಿದೆ. ಇಂದಿಗೂ ಮೋನಾಲಿಸಾ ಅಷ್ಟೊಂದು ಸುಂದರಿನ ಅಂತ ಮೂಗು ಮುರಿಯೋರೇ ಹೆಚ್ಚು ಮಂದಿ. ಅದೆಷ್ಟೋ ಜನಕ್ಕೆ ಈ ವಾಸ್ತವ ಸತ್ಯಾಂಶವೇ ಇಂದಿಗೂ ತಿಳಿದಿಲ್ಲ. ಮೊದಲು ಈ ಪೇಂಟಿಂಗ್ ಸಾಮಾನ್ಯದಲ್ಲೊಂದಾಗಿತ್ತು. ಆದರೆ ಇದರ ಖ್ಯಾತಿ, ಇದಕ್ಕಿರೋ ಬೆಲೆ ಗಗನಕುಸುಮವಾದದ್ದು ಕಳ್ಳತನವಾದ ನಂತರವೇ ಅನ್ನೋದು ಕಟು ಸತ್ಯ. ಅಂತೂ ಯಾವುದೇ ವಸ್ತುವಾದರೂ ಅದರದರ ಬೆಲೆ ಇದ್ದೇ ಇರುತ್ತೆ. ಆದರೆ ಅದನ್ನ ಅನಾವರಣ ಮಾಡಬೇಕಷ್ಟೆ. ಇದಿಷ್ಟು ಮೊನಾಲಿಸಾ ಪೇಂಟಿಂಗ್ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.